ನಮಸ್ಕಾರ, ನಾನು ಡಾಕ್ಟರ್ ರಮೇಶ್ ಬೆಲ್ಲಂಕೊಂಡ, ಆಮ್ ಆದ್ಮಿ ಪಾರ್ಟಿ ರಾಜ್ಯ ಉಪ ರಾಜ್ಯ ಉಪಾಧ್ಯಕ್ಷರಲ್ಲಿ ಒಬ್ಬ. ಕೇಂದ್ರದಲ್ಲಿರೋ ಬಿಜೆಪಿ ಸರ್ಕಾರ, ಮೋದಿ ಸರ್ಕಾರ ಕರ್ನಾಟಕಕ್ಕೆ, ಕನ್ನಡಿಗರಿಗೆ ಎಷ್ಟು ಅನ್ಯಾಯ ಮಾಡ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅಂದರೆ ಹದಿನೈದನೇ ಹಣಕಾಸು ಆಯೋಗ ಕರ್ನಾಟಕಕ್ಕೆ ಬ- ಬ- ಬರ್ತಿರೋ ತೆರಿಗೆ ಸ- ಸಾಲದು ಅಂತ ಹೇಳಿ, ಅನ್ಯಾಯ ಆಗ್ತದೆ ಅಂತ ಹೇಳಿ ಹೆಚ್ಚುವರಿ ಆ, ಐದೂವರೆ ಸಾವಿರ ಕೋಟಿ ರಿಲೀಸ್ ಮಾಡೋದಕ್ಕೆ ಅವರ ಫೈನಲ್ ರಿಪೋರ್ಟಲ್ಲಿ ಹೇಳಿದ್ರು. ಆದರೆ ಅಲ್ಲಿ ಕೇಂದ್ರ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ನಮಗೆ ರಿಲೀಸ್ ಮಾಡಲಿಲ್ಲ. ನಿರ್ಮಲಾ ಸೀತಾರಾಮನ್ ಮೇಡಮು ಅವರು ಫೈನಲ್ ರಿಪೋರ್ಟಲ್ಲಿ ಬಂದಿಲ್ಲ, ಅದಕ್ಕೆ ರಿಲೀಸ್ ಮಾಡಿಲ್ಲ ಅಂತ ಸುಳ್ಳು ಹೇಳಿದ್ದಾರೆ. ಆ, ಇದು ಇಲ್ಲಿ ಕರ್ನಾಟಕದಿಂದ ಆ, ಆಯ್ಕೆಯಾಗಿರೋ ಬಿಜೆಪಿ ಎಂ ಪಿಗಳು ತೇಜಸ್ವಿ ಸೂರ್ಯ ಆ, ಬಹಳ ಮಾತಾಡ್ತಾರಲ್ಲ, ಅವ್ರನ್ನೂ ಸೇರಿಸಿ ನೋಡಿ ಎಷ್ಟು ಅನ್ಯಾಯ ಮಾಡಿದ್ದಾರೆ. ಇವಾಗ ನೀವು ಎಲೆಕ್ಷನ್ಗೆ ಎಲೆಕ್ಷನಲ್ಲಿ ನೀವು ವೋಟ್ ಹಾಕಬೇಕು. ಇದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ, ಯಾರಿಗೆ ವೋಟ್ ಹಾಕ್ತೀರಿ ಅಂತ. ಇಂಥ ಬಿಜೆಪಿ ಸರ್ಕಾರಕ್ಕೆ, ಇಂಥ ಮೋದಿ ಬಿಜೆಪಿ ಸರ್ಕಾರಕ್ಕೆ, ಈ ತೇಜಸ್ವಿ ಸೂ- ತೇಜಸ್ವಿ ಸೂರ್ಯ ಇರುವಂತಹ ಸರ್ಕಾರಕ್ಕೆ ಆಟ ಏನು ವೋಟ್ ಹಾಕಬೇಕಾ? ಯೋಚನೆ ಮಾಡಿ. Thank you, ನಮಸ್ಕಾರ.